ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಆರಂಭವಾದ ಶಾಲಾ ಕಾಲೇಜುಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಿ ಅಂತ ಕರ್ನಾಟಕ ರಾಜ್ಯ ಅನುದಾನರಹಿತ ಶಾಲಾ ಕಾಲೇಜುಗಳ ಒಕ್ಕೂಟದ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ಯೋಗೀಶ್ ನಾಯ್ಕ್ ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಆರಂಭವಾದಂಥ ಶಾಲಾ ಕಾಲೇಜುಗಳು ಅನುದಾನ ರಹಿತವಾಗಿ ಬಳಲ್ತಾ ಇವೆ. ಇದನ್ನು ಖಂಡಿಸಿ ಹಿಂದೆ ಪ್ರತಿಭಟನೆ ಮಾಡಿದ್ದೇವೆ. ಎಲ್ಲ ಶಿಕ್ಷಣ ಮಂತ್ರಿಗಳ ಕೈಕಾಲು ಹಿಡಿದರೂ ಪ್ರಯೋಜನ ಆಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಹಿಂದೆ ಭರವಸೆ ಕೊಟ್ಟಿದ್ರು, ಕೊಟ್ಟ ಮಾತು ಅವರು ಉಳಿಸಿಕೊಳ್ಳಲಿ ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು.
ಯೋಗೀಶ್ ನಾಯ್ಕ್ ಅಂತ ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲಾ ಕಾಲೇಜುಗಳ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷಾಗಿ ಸುಮಾರು ಹದಿನೈದು ವರ್ಷದಿಂದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸಾಹೇಬ್ರು ಈಗಾಗಲೇ ಹೇಳಿದಾಗೆ ಸಾವಿರದ ವಿಷಯ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರದ ಶಾಲಾ ಕಾಲೇಜುಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸ್ಬೇಕಂತಕ್ಕಂಥ ಒಂದು ವಿಚಾರ. ಶಿಕ್ಷಣ ಕ್ಷೇತ್ರದಲ್ಲಿ ಬಹುಶಃ ನಾವು ನೋಡಿದ ಹಾಗೆ ಇಲ್ಲಿಯವರೆಗೆ ಯಾವ ಸಮಸ್ಯೆಗಳನ್ನು ಅವರು ಇಟ್ಟಾಗಿಲ್ಲ. ಆದರೆ ಇವತ್ತು ಜೀವಂತವಾಗಿ ಉಳಿದಿರ್ತಕ್ಕಂಥ ಏಕೈಕ ಸಮಸ್ಯೆ ಅಂತ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರದ ಶಾಲಾ ಕಾಲೇಜುಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಬೇಕಾಗಿರ್ತಕ್ಕಂಥದ್ದು. ಮಾನ್ಯರೇ, ನಾವು ಇಲ್ಲಿಯವರೆಗೆ ಎಷ್ಟು ಬಾರಿ ಎಷ್ಟು ಬಾರಿ ಸ್ಟ್ರೈಕ್ಗಳನ್ನು, ಹೋರಾಟಗಳನ್ನು ಯಾವ್ಯಾವ ಜಾಗದಲ್ಲಿ ಮಾಡಿ ನಮ್ಮ ಕೈಕಾಲುಗಳನ್ನು ಸವರಿಸ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಲೆಕ್ಕಕ್ಕಿಲ್ಲ. ಈಗಾಗಲೇ ಸನ್ಮಾನ್ ಸಿದ್ದರಾಮಯ್ಯನ ಸಾರಿ ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದ ಪ್ರಾರಂಭವಾದಾಗಿನ ಅದಿನಿಂದ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದರು, ಜಗದೀಶ್ ಶೆಟ್ಟರಾದರು, ಸದಾನಂದ ಗೌಡರಾದರು, ಕುಮಾರಸ್ವಾಮಿ ಅವರಾದರು, ಜೊತೆಗೆ ಬೊಮ್ಮಾಯಿ ಅವರಾದರು, ಜೊತೆಗೆ ಎರಡನೇ ಬಾರಿ ಈಗ ಸಿದ್ದರಾಮಯ್ಯನವರಾದರು.
ಎರಡನೇ ಬಾರಿ
ಅವರ ಎಲ್ಲರ ಮನೆಗಳಿಗೆ ಹೋಗಿ ಅವರೆಲ್ಲರ ಕೈಕಾಲುಗಳನ್ನು ಹಿಡಿದು ಅವರೆಲ್ಲ ಶಿಕ್ಷಣ ಮಂತ್ರಿಗಳಿಗೆ ಬೇಡಿಕೆ ಇಟ್ಟರು ಸಹ ಇವತ್ತಿನವರೆಗೆ ಇದನ್ನು ಬಗೆಹರಿಸೋಕ್ಕಾಗಿಲ್ಲ. ಈ ಹಿಂದೆ ಎರಡು ಬಾರಿ ತೊಂಬತ್ತೈದರ ನ ಒಳಗೆ ಎರಡು ಬಾರಿ ಅನುದಾನವನ್ನು ವಿಸ್ತರಣೆ ಮಾಡಿದ್ದು ಬಿಟ್ಟರೆ ಅಲ್ಲಿಂದ ಸುದೀರ್ಘ ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಆಯಿತು ನಾವು ಹೋರಾಟ ಅನುದಾನವನ್ನು ನೀಡದೇನೆ. ನಾವು ಹೋರಾಟವನ್ನು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿ ಸುಮಾರು ಹದಿಮೂರು ವರ್ಷ ಆಯಿತು. ಒಂದೇ ವಿನಂತಿ ನಾನು ತಮ್ಮ ಮೂಲಕ ಕೇಳ್ತಾ ಇರೋದು ಏನಂತಂದರೆ, ಈ ಸರ್ಕಾರ ಹಿಂದೆ ಸ್ವತಃ ಸಿದ್ದರಾಮಯ್ಯನವರು ನಾವು ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಇಪ್ಪತ್ತೊಂಬತ್ತು ದಿನಗಳ ಕಾಲ ಸ್ಟ್ರೈಕನ್ನು ಮಾಡಿದೀವಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಂದು ವಿಡಿಯೋ ಮತ್ತೆ ಮಾತಾಡಿದ್ದು ಸಹ ಇವು ಇವನ್ ಟುಡೇ ಮಾತ್ರ ಫೋನಲ್ಲಿದೆ. ನಾನೇ ಇದು ಒಂದು ಜ್ವಲಂತ ಸಮಸ್ಯೆ ಶಿಕ್ಷಣ ಕ್ಷೇತ್ರದಲ್ಲಿ, ಇವತ್ತು ನಮ್ಮ ಹತ್ರ ಅಧಿಕಾರ ಇಲ್ಲ, ಒಮ್ಮೆ ನಾನೇನಾದರೂ ಅಧಿಕಾರಕ್ಕೆ ಬಂದಿದ್ದೆ ಆದರೆ ಪ್ರಿಯಾರಿಟಿ ಮೇಲೆಗೆ ಮೊದಲು ನಿಮ್ಮ ಸಮಸ್ಯೆಯನ್ನು ನಾನು ಬಗೆಹರಿಸ್ಕೊಡ್ತೀನಿ, ಆದರೂ ಸಹ ವಿರೋಧ ಪಕ್ಷದ ನಾಯಕಾಗಿ ಇದನ್ನ ಸದನದಲ್ಲಿ ಗಮನ ಸೆಳೆತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಪೂರಕವಾಗಿ ಹಿಂದೆ ಈ ಕಾಂಗ್ರೆಸ್ ಸರ್ಕಾರ ತಮ್ಮ ಮ್ಯಾನಿಫೆಸ್ಟೋನಲ್ಲಿ ಎರಡು ಸಾವಿರ ಹನ್ನೆರಡರವರೆಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಬಹುಶಃ ಅವ್ರ ಮ್ಯಾನಿಫೆಸ್ಟೋಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಪ್ರಿಯಾರಿಟಿ ಮೇಲೆ ಬಗೆಹರಿಸ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಈಗ ಹತಾಶರಾಗಿಲ್ಲ. ಎಷ್ಟೋ ಜನ ನೌಕರರು ಇವತ್ತು ವಯೋನಿವೃತ್ತಿ ಅಂಚಿನಲ್ಲಿ ಬಂದಿದ್ದೀವಿ. ಕೆಲವೇ ಮೂರ್ನಾಲ್ಕು ವರ್ಷ ಮಾತ್ರ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭ. ಉಳಿದೆಲ್ಲ ನೌಕರರ ಜೊತೆ ನಾವು ಹೋಲಿಕೆ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಈ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಅಂತ ಮೂರು ಪಂಗಡ ಬರುತ್ತೆ ನಮ್ಮಲ್ಲಿ. ಅವರ ಜೊತೆಯಲ್ಲಿ ನಾವು ಜೀವನ ನಿರ್ವಹಣೆ ಮಾಡ್ತಕ್ಕಂಥದ್ದು ತುಂಬ ಕಷ್ಟ. ಸಾಮಾಜಿಕ ಜೀವನವನ್ನು ಅವ್ರ ಜೊತೆ ನಡೆಸ್ತಕ್ಕಂಥದ್ದು ಕಷ್ಟ. ನಮ್ಮ ಏನು ಇವತ್ತ ಈಗಾಗಲೇ ಎಷ್ಟೋ ಜನ ಮದುವೆ ಆಗಿ ಸಂಸಾರ ನಿರ್ವಹಣೆ ಮಾಡ್ತಕ್ಕಂಥ ವಯಸ್ಸಿಗೆ ಬಂದಂಥ ಸಾಕಷ್ಟು ಜನ ತಮ್ಮ ಮಕ್ಕಳು ಮದುವೆಗೆ ಬಂದಂಥವ್ರಿದ್ದಾರೆ, ಮನೆ ಇಲ್ದಾಗಿರ್ತಕ್ಕಂಥ ಇದ್ದಾರೆ.
ಆತ್ಮಹತ್ಯೆ ದಾರಿ ಹಿಡಿದ್ರು.
ಜೊತೆಗೆ ನಮ್ಮ ಜೊತೆನಲ್ಲೇ ನ ಹೋರಾಟಕ್ಕೆ ಬಂದಿರತಕ್ಕಂಥ ಸುಮಾರು ಏಳೆಂಟು ಜನ ಶಿಕ್ಷಕರಲ್ಲಿ ಮೂರ್ನಾಲ್ಕು ಜನ ಶಿಕ್ಷಕರು ಆತ್ಮಹತ್ಯೆ ಮಾಡಿಕೊಂಡ್ರು, ಐದಾರು ಜನ ಶಿಕ್ಷಕರು ಸ್ಟ್ರೈಕನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆದರು. ಫ್ರೀಡಂ ಪಾರ್ಕಲ್ಲಿ ಸ್ಟ್ರೈಕಿಗೆ ಕೂತಂಥ ಸಂದರ್ಭದಲ್ಲಿ. ಇಷ್ಟರ ಮಟ್ಟಿಗೆ ನಾವು ಸರ್ಕಾರವನ್ನ ಗಮನ ಸೆಳೆದ್ರು ಸಹ ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಪೂರಕವಾದಂಥ ತೀರ್ಮಾನ ಸರ್ಕಾರ ಕಡೆಯಿಂದ ಬಂದಿಲ್ಲ ಅಂತಕ್ಕಂಥ ಅತ್ಯಂತ ನೋವಿನ ಸಂಗತಿ. ಆದರೂ ಸಹ ಈಗ ಸಿದ್ದರಾಮಯ್ಯನವರ ಸರ್ಕಾರ ಜನತೆಗೆ ಸಾಕಷ್ಟು ಭಾಗ್ಯಗಳನ್ನು ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಮಗೂ ಸಹ ಈ ವೇತನಾದ ಅನುದಾನ ಭಾಗ್ಯವನ್ನ ನೀಡಿ ನಮ್ಮೆಲ್ಲರ ಜೀವನಕ್ಕೆ ಒಂದು ಉತ್ತಮವಾದಂಥ ದಾರಿಯನ್ನು ತೋರ್ಕೊಡ್ತಕ್ಕಂಥ ಸರ್ಕಾರದಿಂದ ಈ ಕೆಲಸ ಆಗಲಿ ಅಂತಕ್ಕಂಥದ್ದು. ಅದರಲ್ಲೂ ಸಹ ಖಾತೆಗೆ ಯುವ ನಾಯಕರಾಗಿರ್ತಕ್ಕಂಥ ಒಬ್ಬ ಒಳ್ಳೆಯ ಶಿಕ್ಷಣ ಮಂತ್ರಿಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಸಹ ವಿಶೇಷವಾಗಿ ಇವರು ಬಂಗಾರಪ್ಪನವರ ಪುತ್ರ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಬಂಗಾರಪ್ಪನವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಇಂಥ ಯಾವುದೇ ಕಠಿಣ ಸಮಸ್ಯೆಗಳಿರಲಿ, ಅದರಲ್ಲೂ ವಿಶೇಷವಾಗಿ ಶೋಷಿತರು, ಹಿಂದುಳಿದವರು, ಸಾಮಾಜಿಕ ನ್ಯಾಯದ ನಿಟ್ಟಿನಲ್ಲಿ ಸಾಕಷ್ಟು ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಅಂತ ಒಂದು ಗಟ್ಟಿ ತೀರ್ಮಾನವನ್ನ ಇವರು ಸಹ ತಗೋಬೋದು. ಈಗಾಗಲೇ ಮುಖ್ಯಮಂತ್ರಿ ಅವರ ಗಮನ ಸೆಳೆದು ತಾನು ಹತ್ತು ವರ್ಷದವರೆಗೆ ಅಂದವರು ಲಾಸ್ಟಿಗೆ ಅಟ್ಲೀಸ್ಟ್ ಒಂದು ಐದು ವರ್ಷಕ್ಕಾದ್ರೂ ಮಾಡ್ತೀನಿ ಮತ್ತು ಕನ್ನಡ ರಾಜ್ಯೋತ್ಸವದ ದಿವಸ ಇದನ್ನು ಅನೌನ್ಸ್ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆಯನ್ನ ಹೇಳಿದ್ರು. ಮತ್ತೆ ನಾವು ಎಂದೂ ಅವರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ನಮಗೆ ವಿರುದ್ಧವಾಗಿ ಆ ವಿರೋಧಾತ್ಮಕವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ನಿಜವಾಗಿ ಇದೊಂದು ಜ್ವಲಂತ ಸಮಸ್ಯೆ. ಕನ್ನಡ ಶಾಲೆಗಳು ಈ ರಾಜ್ಯದಲ್ಲಿ ಉಳಿಬೇಕು, ಮತ್ತೆ ನೀವೆಲ್ಲರೂ ಕಷ್ಟಪಟ್ಟು ಇಷ್ಟು ವರ್ಷದಿಂದ ದುಡಿತಾ ಇದ್ದೀರಿ, ನಿಮಗೊಂದು ನ್ಯಾಯ ಸಿಗಬೇಕು. ಅದರಲ್ಲೂ ಮಿಗಿಲಾಗಿ ತನ್ನದು ಸಹ ಅವರದು ಸಹ ಸ್ವತಃ ಅನುದಾನ ರಹಿತ ಹದಿನೈದರಿಂದ ಇಪ್ಪತ್ತು ಅನುದಾನಿತ ಹದಿನೈದರಿಂದ ಇಪ್ಪತ್ತು ಶಾಲೆಗಳಿದ್ದಾವೆ. ಅವರಿಗೆ ಈ ನೋವು ಗೊತ್ತಿದೆ. ಸ್ವತಃ ಅವರಿಗೆ ಶಿಕ್ಷಣ ಮಂತ್ರಿಯಾಗಿ ಈ ಅನುದಾನ ರಹಿತ ಶಿಕ್ಷಕರ ನೋವು ಗೊತ್ತಿದೆ. ನಾವು ಕನಿಷ್ಠ ಒಂದ್ ಸಾವಿರ, ಎರಡ್ ಸಾವಿರ, ಐದು ಸಾವಿರ ಸಂಬಳದಲ್ಲಿ ನಮ್ಮ ಜೀವನ ನಿರ್ವಹಣೆ ಮಾಡೋಕ್ಕಾಗೋದಿಲ್ಲ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರು ಸಹ ಗ್ರಾಮೀಣ ಭಾಗದಲ್ಲಿ ಹಳ್ಳಿಗಾಡಿನಲ್ಲಿ ಬೆಳೆದು ಹೋಗಿರ್ತಕ್ಕಂಥವ್ರಿಗೆ ಈ ಸಮಸ್ಯೆ ಭಾರಿ ಚೆನ್ನಾಗಿ ಗೊತ್ತಿದೆ ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾವು ಪ ಮಾಧ್ಯಮದ ಮೂಲಕ ಈಗೇನು ನಾವು ಯಾವುದೇ ಒಂದು ಶಿವಮೊಗ್ಗ ಜಿಲ್ಲೆನಲ್ಲಿ ಈ ಸ್ಟ್ರೈಕನ್ನು ಯಾಕೆ ಕೈಗೊಂಡಿದ್ದೀವಿ ಅಂತ ಅಂದ್ರೆ, ನಮ್ಮದು ಲೆಕ್ಕ ಇಲ್ಲದಷ್ಟು ನಮ್ಮ ಸ್ಟ್ರೈಕ್ಗಳು ಫ್ರೀಡಂ ಪಾರ್ಕು ಬಿಟ್ರೆ ಬೆಳಗಾವ್, ಬೆಳಗಾವ್ ಬಿಟ್ರೆ ಬೆಂಗಳೂರು, ಬೆಂಗಳೂರು ಬಿಟ್ರೆ ಬೆಳಗಾವ್, ಇಷ್ಟು ಎಲ್ಲ ಆಯ್ತು. ಧಾರವಾಡ ಆಯ್ತು, ಹುಬ್ಳಿನಲ್ಲಾಯ್ತು, ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಇದು ಇಷ್ಟೇ ವಿಷಯ. ಇದರದ್ದು ತೀರ್ಮಾನ ಏನಂದ್ರೆ, ಸ್ವತಃ ಶಿಕ್ಷಣ ಮಂತ್ರಿಗಳ ತವರು ಜಿಲ್ಲೆನಲ್ಲಿ, ಅದರಲ್ಲೂ ನೆಕ್ಸ್ಟ್ ಬೆಳಗಾವಿ ಅಧಿವೇಶನ ಇದೆ, ಇಲ್ಲಿ ಮಾಡೋದ್ರಿಂದ ಅವರಿಗೆ ಹೆಚ್ಚು ಪರಿಣಾಮಕಾರಿ ಆಗ್ಬೋದು, ಇದು ಗಮನ ಸೆಳಿಬೋದು ಅಂತ ಸಾಕಷ್ಟು ಜನ ಸ್ವಾಮೀಜಿಗಳ ಬೆಂಬಲದೊಂದಿಗೆ ಸಾವಿರಾರು ಜನ ಶಿಕ್ಷಕರು ರಾಜ್ಯಾದ್ಯಂತ ಇಲ್ಲಿಗೆ ಬರೋರಿದ್ದಾರೆ. ನಾವು ಹತ್ತೊಂಬತ್ತನೇ ತಾರೀಕು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ಅವರು ಬರಲೇಬೇಕು, ಅವ್ರು ಬಂದು ಆಶ್ವಾಸನೆ ಕೊಟ್ಟರೆ ಎದ್ದು ಹೋಗ್ತೀವಿ, ಇಲ್ದೆಗಿದ್ರೆ ಹೋಗಲ್ಲ ಅಂತಕ್ಕಂಥ ಉದ್ದಟತನದೇನಿಲ್ಲ ನಮ್ದು. ದಯಮಾಡಿ ಸನ್ಮಾನ್ಯ ಸಾಹೇಬರು ಆ ಸಂದರ್ಭದಲ್ಲಿ ಬಂದು, ಇದೊಂದು ದೊಡ್ಡ ಸಮಸ್ಯೆ ತನ್ನ ತವರು ಜಿಲ್ಲೆಯಲ್ಲಿ ನಡೀತಾ ಇದೆ, ಸರ್ಕಾರದ ಗಮನ ಸೆಳೆಯುವ ಒಂದೇ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ಸಂದರ್ಭದಲ್ಲಿ ಬಂದು ಒಂದು ಸೂಕ್ತವಾದ ನಿರ್ಧಾರವನ್ನ, ನಾನು ನಿಮ್ ಜೊತೆ ಇದ್ದೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ತೀರ್ಮಾನವನ್ನ ತಕೊಂಡು ನಿಮ್ಮ ಸಮಸ್ಯೆಯನ್ನು ಶೀಘ್ರದಲ್ಲಿ ನಾನು ಬಗೆಹರಿಸ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ ನೀಡಿ ನಮ್ಮ ಜೊತೆನಲ್ಲಿ ಅವ್ರು ಇರಬೇಕು ಅನ್ನೋದನ್ನ ತಾನು ನಮ್ಮ ಮಾಧ್ಯಮದ ಮೂಲಕ ಸವಿನಯವಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೊತೆಯಲ್ಲಿ
ಇವರೇ ಶಕ್ತಿ ತುಂಬಬೇಕು ಅದಕ್ಕೆ.
ಇದಕ್ಕೆ ಸರ್ಕಾರದ ನಾಲ್ಕನೇ ಅಂಗ ತಾವು ತಾವು ಮನ್ಸು ಮಾಡಿದ್ರೆ ಏನ್ ಮಾಡೋದಕ್ಕೂ ಸಾಧ್ಯತೆ ಇದೆ ಅಂತಕ್ಕಂಥದ್ದು.
ಕಣ್ತು
ಮತ್ತೆ ಇನ್ನೊಂದು ಅತ್ಯಂತ ಪ್ರೀತಿ ಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ, ಹದಿನಾಲ್ಕು ವರ್ಷದಿಂದ ಈ ಹೋರಾಟವನ್ನ ಜೀವಂತವಾಗಿ ಇಲ್ಲಿ ತನಕ ಇಟ್ಕೊಂಡು ಏನೂ ಸಂಬಳನೆ ವೇತನ ಇಲ್ದಾಗಿರ್ತಕ್ಕಂಥ ಬಟ್ಟೆ ಒಂದು ಚೆನ್ನಾಗಿ ಹಾಕೊಂಡಿದ್ದೀನಿ ಮುಂದೆ ಇಲ್ದಾಗಿರುವಂಥ ನೌಕರರು ಇಲ್ಲಿ ನಾವು ನಿಮ್ಮ ಮುಂದೆ ಮಾತಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಮಾಧ್ಯಮದವರು. ಪ್ರತಿ ಸಂದರ್ಭದಲ್ಲಿ ನಾವು ಎಲ್ಲಿ ಇದನ್ನ ಮಾತಾಡಿದೀವಿ ಅದನ್ನ ಗಮನ ಸೆಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಮೂಲಕ ತಾವು ಸಹ ಇದನ್ನ ಸರ್ಕಾರದ ಗಮನ ಸೆಳೆದು, ಮಂತ್ರಿಗಳ ಗಮನ ಸೆಳೆದು ಮತ್ತು ಹತ್ತೊಂಬತ್ತನೇ ತಾರೀಕು ನಮ್ದು ಏನು ಇಲ್ಲಿ ಹೋರಾಟ ನಡೀತದೆ, ಆ ಹೋರಾಟ ಅತ್ಯಂತ ಯಶಸ್ವಿಯಾಗಿ ನೆರವೇರೋದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ತಾವು ತಾವೆಲ್ಲ ಸಂಘಟನೆಯವರು ನಮ್ಮ ಬೆಂಬಲಕ್ಕೆ ನಿಲ್ಬೇಕಂತ ಕರ್ನಾಟಕ ರಾಜ್ಯ ಅನುದಾನ ರಹಿತ ಶಾಲಾ ಕಾಲೇಜುಗಳ ಒಕ್ಕೂಟದ ಪರವಾಗಿ ರಾಜ್ಯ ಉಪಾಧ್ಯಕ್ಷನಾಗಿ ತಾ ನಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಸಾಕು.
ಎಲ್ರಿಗೂ ನಮಸ್ಕಾರ.